ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಇವತ್ತಿನ ರೀಡಿಂಗ್ ಬಂದು ನಿಮಗೆ ಇಲ್ಲಿ ಆಂಜನೇಯ ಸ್ವಾಮಿ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಈ ಶನಿವಾರ, ಈ ವಾರ ನಿಮಗೆ ಯಾವ ರೀತಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಮತ್ತು ಏನು ಸೂಚನೆಗಳು ನಿಮಗೆ ಸಿಗ್ತಾ ಇದೆ ಆಂಜನೇಯ ಸ್ವಾಮಿಯಿಂದ, ಹನುಮಂತನಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ ಅಂತ ನೋಡೋಣ. ಓಂ ಶ್ರೀ ಹನುಮತೆ ಅಂತ ಹೇಳಿಕೊಂಡು ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಶ್ರೀ ಹನುಮತೆ ಅಂತ ಹೇಳಿಕೊಂಡು ನಿಮಗೆ ಹನುಮಂತ ಆಂಜನೇಯ ಸ್ವಾಮಿಯವರಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ, ನೀವು ನಂಬಿರುವಂಥ ಮಾರುತಿ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಆಂಜನೇಯ ಸ್ವಾಮಿಯವರ ಬ್ಲೆಸ್ಸಿಂಗ್ಸ್ ತುಂಬ ಇದೆ ನಿಮಗೆ. ಇಲ್ಲಿ ಯಾವುದೋ ಒಂದು ವಿಚಾರವಾಗಿ, ದೇವಸ್ಥಾನದ ವಿಚಾರವಾಗಿ ಏನೋ ಮಾತುಕತೆಗಳು ನಡೀತಾ ಇದೆ. ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ ವಿಚಾರವಾಗಿ ಏನೋ ಮಾತುಕತೆಗಳು ನಡೀತಾ ಇದೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಬಾಲಗಣೇಶ ಇರ್ಬೋದು, ಇಲ್ಲ ಬಾಲ ಹನುಮಂತನ ಒಂದು ಟೆಂಪಲ್ ಓಪನಿಂಗ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಪುಟ್ಟ ಆಂಜನೇಯ ಸ್ವಾಮಿ ಏನೋ ಒಂದು ಬಾಲಗಣೇಶ ಅಂತಲೇ ಕೂಡ ಬರ್ತಾ ಇರೋದು. ಬಾಲಗಣೇಶ, ಬಾಲ ಆಂಜನೇಯ ಸ್ವಾಮಿಯವ್ರದ್ದು ಒಂದು ಟೆಂಪಲ್ ಆಗಿರ್ಬೋದು, ಓಪನ್ ಆಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಅಲ್ಲಿ ಹೋಗುವಂಥ ಸಂದರ್ಭಗಳು ಕೂಡ ನಿಮಗೆ ಬರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಜೈ ಶ್ರೀರಾಮ್. ಆಂಜನೇಯ ಕಡೆಯಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ? ಶ್ರೀ ಶ್ರೀರಾಮ್, ಜೈ ಶ್ರೀರಾಮ್. Thank you. Trust, loyalty ಅಂತ ಬಂದಿರುವಂಥದ್ದು. ಅಂದರೆ ನಿಮ್ಮ ನಂಬಿಕೆ ಏನಿದೆ, ಒಂದು ಭರವಸೆ ಏನಿದೆ, ಅದು ಅದ್ರ ಮೇಲೆ ತುಂಬ ಸಪೋರ್ಟಿವ್ ಆಗಿ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ. ನೀವು ಎಷ್ಟರ ಮಟ್ಟಿಗೆ ಲಾಯಲಿಟಿ ಆಗಿ ನೀವು ಅವರನ್ನು ನಂಬಿದ್ದೀರಾ, ಅಷ್ಟು ಪ್ರಾಮಾಣಿಕವಾಗಿ ಆ ದೇವರು ಕೂಡ, ಅಂದರೆ ಆಂಜನೇಯ ಸ್ವಾಮಿಗಳಿಂದನೂ ಕೂಡ ನಿಮಗೆ ಒಂದು ಸಪೋರ್ಟಿಂಗ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ಲಿ ಕೂಡ ನೀವು ನಿಮಗೂ ಕೂಡ ಆಂಜನೇಯನಿಗೂ ಕೂಡ ಒಂದು ರಿಲೇಷನ್ಶಿಪ್ ಥರ ಒಂದು ಬಾಂಡಿಂಗ್ ಇದೆ. ಮತ್ತು ನಿಮ್ಮ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಒಂದು ಮೀನಿಂಗ್ಫುಲ್ ಆಗಿರುವಂಥ ರಿಲೇಷನ್ಶಿಪ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಅಂತ ಕೂಡ ಬಂದಿದೆ. ತುಂಬ ಸ್ಟ್ರಾಂಗ್ ಆಗಿ ಇದ್ದೀರಾ ನೀವು. ಅಂದರೆ ಶ್ರೀರಾಮಚಂದ್ರ ಮತ್ತು ಆಂಜನೇಯ ಸ್ವಾಮಿಗಳು ಹೇಗೆ ಕನೆಕ್ಟ್ ಆಗಿ ಇದ್ದರು, ಅದೇ ರೀತಿಯಲ್ಲಿ ನೀವು ಕೂಡ ಕನೆಕ್ಟ್ ಆಗಿ ಇದ್ದೀರಾ. ಅದೇ ರೀತಿ ಸಪೋರ್ಟಿಂಗ್ ಆಗಿ ನಿಮ್ಮ ಜೊತೆ ಇದ್ದಾರೆ. ಯಾವುದೇ ಕೆಲಸ ಮಾಡಬೇಕಂದ್ರೂ ಕೂಡ ಅವರು ಇಲ್ಲಿ ಹೇಗೆ ಸಪೋರ್ಟಿವ್ ಆಗಿ ನಿಲ್ತಾರೆ ಅಂದರೆ ಅವರೇ ಬರಬೇಕು ಅಂತ ಏನಿಲ್ಲ ಅಲ್ವಾ. ಹಾಗಾಗಿ ಅವರ ಪ್ರಾರ್ಥನೆ ಶ್ರೀರಾಮ ಜೈ ಶ್ರೀರಾಮ ಅಂತ ಹೇಳ್ಕೊಂಡು ಹೇಗೆ ಮುಂದುವರಿತಾ ಇದ್ರು, ಅದೇ ರೀತಿ ಆ ಪ್ರಾರ್ಥನೆ ಏನಿದೆ ಅದು ಅವ್ರಿಗೆ ಹೆಂಗೆ ತಲುಪ್ತಿತ್ತು, ಅದೇ ರೀತಿ ನಿಮ್ಮ ಭಕ್ತಿ ಆಗಿರ್ಬೋದು, ಒಂದು ನಂಬಿಕೆ ಇರ್ಬೋದು, ಅವ್ರಿಗೆ ತಲುಪ್ತಾ ಇದೆ ಅಂತ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಎಲ್ಲೇ ಇದ್ರೂ ಕೂಡ ಅವ್ರು ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರು ನಿಮ್ಮ ಜೊತೆ ಸಪೋರ್ಟಿವ್ ಆಗಿ ಇರ್ತಾರೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಡಿವೈನ್ ಪ್ಲ್ಯಾನ್ ಬಂದಿದೆ. ಅಂದರೆ ಡಿವೈನ್ ಮೇಲೆ ನೀವೆಷ್ಟು ನಂಬಿಕೆ ಇಟ್ಟಿದ್ದೀರ, ಸೇಮ್ ಇಲ್ಲೂ ಕೂಡ ಅದೇ ಒಂದು ನಂಬಿಕೆನ ಇಟ್ಕೊಂಡಿದ್ದೀರಾ, ಅದನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಒಂದು ಪ್ಲ್ಯಾನ್ ಇದೆ, ಆ ಪ್ಲ್ಯಾನಲ್ಲಿ ನೀವು ಎವ್ರಿಥಿಂಗ್ ಏನೇ ಸಿಚುವೇಶನ್ಗಳನ್ನು ನೀವು ಎದುರಿಸ್ತಾ ಇರ್ಬೋದು, ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಏನೇ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು, ಮತ್ತು ಯಾರಿಂದನೂ ಕೂಡ ನಿಮ್ಗೆ ಏನೇ ಸಮಸ್ಯೆಗಳಾಗಿರ್ಬೋದು, ಬಟ್ ಅದು ಒಂದು ಪ್ಲ್ಯಾನ್ ಆಗಿದೆ, ಡಿವೈನ್ ಪ್ಲ್ಯಾನ್ ಆಗಿರೋದ್ರಿಂದ ಏನೇ ಒಂದು ಒಳ್ಳೆ ಕೆಲಸ ಆಗಿರ್ಬೋದು, ಇಲ್ಲಿ ಕೆಟ್ಟ ಕೆಲಸಗಳಾಗಿರ್ಬೋದು, ಅನ್ಎಕ್ಸ್ಪೆಕ್ಟೆಡಾಗಿ ಏನೋ ಒಂದು ಸೂಚನೆಗಳಾಗಿರ್ಬೋದು, ಏನೋ ಒಂದು ನಿಮ್ಮ ಥಿಂಕಿಂಗ್ ಏನಿದೆ, ಸಮಸ್ಯೆಗಳೇನಿದೆ ಅದೆಲ್ಲ ಬಂದು ಹೋದ್ರೂ ಕೂಡ ನೀವು ಯಾವ ರೀತಿಯ ಭರವಸೆನ ಅವರಿಂದ ಕಳ್ಕೋಬಾರ್ದು. ಓಕೆ, ಹಾಗಾಗಿ ಅವರು ಪ್ಲ್ಯಾನ್ ಮಾಡ್ತಿದ್ದಾರೆ ನಿಮಗೋಸ್ಕರ. ಆ ಸಿಚುಯೇಷನ್ ಏನಿದೆ ಆ ಸಿಚುಯೇಷನ್ ಎಂಡ್ ಆಗಿದೆ ಅಂದರೆ ನಿಮ್ಗೊಂದು ಪರೀಕ್ಷೆ ಅಂತ ನೀವು ತಿಳ್ಕೊಳ್ಬೇಕು. ನೀವು ಅವ್ರ ಮೇಲೆ ಎಷ್ಟರ ಮಟ್ಟಿಗೆ ನಂಬಿಕೆನ ಇಟ್ಟಿದ್ದೀರಾ ಅನ್ನೋ ಒಂದು ಪ್ಲ್ಯಾನ್ ಇದಾಗಿರುತ್ತೆ. ಓಕೆ, ಟ್ರಸ್ಟ್ ತುಂಬ ನಂಬಿಕೆ ಅಂದರೆ ಇಲ್ಲಿ ಒಂದು ಭರವಸೆ, ನಂಬಿಕೆ ಅಂದರೆ ನಿಮಗೆ ಅವ್ರಿಗೂ ನಂಬಿಕೆ ಅಂದರೆ ನಿಮಗೆ ಅವ್ರ ಮೇಲೆ ತುಂಬಾ ನಂಬಿಕೆ ಇರುವಂಥದ್ದು. ಅಂದರೆ ತುಂಬಾ ಇಲ್ಲಿ ಟ್ರೂ ಪರ್ಪಸ್ ಅಂತ ಬಂದಿರುವಂಥದ್ದು. ಅಂದರೆ ಒಂದು ಮಾತಾಗಿರ್ಬೋದು, ಒಂದು ಡಿಸೈಡ್ ಆಗಿರ್ಬೋದು, ಮಾಡಿಕೊಂಡ್ರೆ ನೀವು ಫುಲ್ ಕ್ಲಿಯರಾಗಿ ಅವರು ನಿಮಗೆ ಬ್ಲೆಸ್ಸಿಂಗ್ಸ್ ಮಾಡ್ತಾರೆ. ಅಂದರೆ ಇದು ನಿಜವಾಗಿರುವಂಥ ಒಂದು ಸಾಧನೆಗಳಾಗಿರ್ಬೋದು, ನಿಮಗೆ ಸಾಧನೆ ಮಾಡೋ ಮುಖಾಂತರ ಆಗಿರ್ಬೋದು, ಒಂದು ಕೆಲಸ ಮಾಡೋದಾಗಿರ್ಬೋದು, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಏನಿತ್ತು ಅದು ಒಂದು ಭರವಸೆ ಕೊಡೋದಾಗಿರ್ಬೋದು, ನೀವು ಇದನ್ನು ಮಾಡ್ತೀನಿ ಅಂತ ಹೇಳೋದಾಗಿರ್ಬೋದು, ಅದನ್ನು ಮಾಡಿದರೆ ನೀವು ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಬ್ಲೆಸ್ಸಿಂಗ್ಸ್ ಸಿಗುತ್ತೆ ಅಂತ ಅಂದರೆ ಯಾವ ರೀತಿಯ ಅಂದರೆ ಪರೀಕ್ಷೆಗಳ ಮೇಲೆ ಪರೀಕ್ಷೆನ ಮಾಡ್ತಾರೆ, ಅದರಲ್ಲಿ ನೀವು ಹೇಗೆ ಗೆಲ್ತೀರಾ ಅನ್ನೋದು ಒಂದು ಪರೀಕ್ಷೆ ಆದರೆ ನಿಮಗೆ ಇಲ್ಲಿ ನೀವು ನಿಮ್ಮ ಡೆಡಿಕೇಟೆಡ್ ಎಷ್ಟಿರುತ್ತೆ ಅದನ್ನು ಹೇಗೆ ತಗೊಳ್ತೀರಾ ಅನ್ನೋದು ಕೂಡ ಇನ್ನೊಂದು ಪರೀಕ್ಷೆ ಆಗಿರುತ್ತೆ.
ನಿಮಗೆ ಅವರಿಂದ ಬ್ಲೆಸ್ಸಿಂಗ್ಸ್ ಇದೆ. ಯಾವ ರೀತಿ ಅಂತ ಅಂದರೆ ನಿಮ್ಮ ನಾಲೆಡ್ಜ್ಗೆ ಬ್ಲೆಸ್ಸಿಂಗ್ಸ್ ಇದೆ, ಸಾರಿ, ಮತ್ತು ನಿಮ್ಮ ಪರ್ಪಸ್ಗೆ ಬ್ಲೆಸ್ಸಿಂಗ್ಸ್ ಇದೆ, ಮತ್ತು ನಿಮಗೆ ಆಶೀರ್ವಾದನ ಮಾಡಿರುವಂಥವರು ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್, ನಿಮಗೆ ಗೊತ್ತು, ಒಂದು ಸ್ಟ್ರಾಂಗೆಸ್ಟ್ ಡಿವೈನಿಂಗ್ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಕ್ಕಿದೆ. ಮತ್ತು ನಿಮಗೆ ನೀವು ಅದರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು. ಇದು ನಿಜವಾಗಿಯೂ ಕೂಡ ನಿಮಗೆ ಒಂದು ರೀತಿಯಲ್ಲಿ ನೀವು ಇಷ್ಟಪಟ್ಟಿರುವಂಥ ರೀತಿಯಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಕ್ಕಿದೆ. ಅದನ್ನು ತಗೊಳ್ಳೋದಕ್ಕೆ ರೆಡಿಯಾಗಿ ನಿಮಗೆ ಒಂದು ಮುಂದಿನ ದಿನಗಳಲ್ಲಿ ಹೋಗ್ತಾ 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 ನಿಮಗೆ ಒಂದು ಆಧ್ಯಾತ್ಮಿಕದ ಕಡೆ ಆಗಿರ್ಬೋದು, ಸ್ಪಿರಿಚುಲಿ ಕಡೆ ಆಗಿರ್ಬೋದು, ತುಂಬ ಅಟ್ರ್ಯಾಕ್ಟಿವ್ ಮಾಡುವಂಥದ್ದು, ನಿಮಗೆ ಒಂದು ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಇಲ್ಲಿ ಬಾಲಗಣಪತಿ ಅಂತ ನಾನು ಆಗಲೇ ಹೇಳಿದೆ, ಬಾಲ ಆಂಜನೇಯ ಸ್ವಾಮಿ ಅಂತ ಬರ್ತಾ ಇದೆ ಅಂತ. ಹಾಗಾಗಿ ಇಲ್ಲಿ ನಿಮಗೆ ಈಗ ಸದ್ಯಕ್ಕೆ ಚಿಕ್ಕದಾಗಿ ನಿಮ್ಗೆ ಏನೂ ಗೊತ್ತಿಲ್ಲ, ನಿಮ್ಗೆ ಅರಿವಿಲ್ಲ ಅನ್ನೋ ವಿಚಾರವಾಗಿ ಇಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನೀವು ಕೂಡ ಇನ್ನೊಬ್ಬರಿಗೆ ಏನೋ ಒಂದು ಸಾಧನೆಗಳ ಮುಖಾಂತರ ನೀವು ಕೂಡ ಇನ್ನೊಬ್ಬರಿಗೆ ಒಂದು ಒಳ್ಳೆ ಕೆಲಸಗಳನ್ನು ಮಾಡುವಂಥ ಅವಕಾಶಗಳು ಮುಂದೆ ಬರ್ತಾ ಇರುವಂಥದ್ದು. ಮತ್ತು ನಿಮ್ಮ ಪರ್ಪಸ್ ಏನಿದೆ ಅದ್ರ ಕಡೆ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ಕೂಡ ಬಂದಿರುವಂಥದ್ದು. Find your passion. ನೀವು ಏನು ಮಾಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದ್ರ ಕಡೆ ಹೆಚ್ಚು ಗಮನನ ಕೊಡಬೇಕು. ಇಲ್ಲಿ ಯಾರೋ ಕೆಲವರು ಡ್ರೈವ್ ಮಾಡ್ತಾ ಇರುವಂಥವ್ರು ಆಗಿರ್ಬೋದು, ನಿಮ್ಮ ಪ್ಯಾಷನ್ ಏನಿದೆ, ಏನೇ ಒಂದಾಗಿರ್ಬೋದು, ಅದಕ್ಕೆ ತುಂಬ ಕನೆಕ್ಟ್ ಆಗಬೇಕು. ನೀವು ಏನು ಮಾಡ್ತಾ ಇದ್ದೀರಾ ಅದಕ್ಕೆ ಅರಿವಿರಬೇಕು. ಇದೇ ನಾನು ಮಾಡೋದು, ಇದ್ರ ಮುಂದಿನ ದಿನಗಳಲ್ಲಿ ನೀವು ನನಗೆ ಆಶೀರ್ವಾದ ಮಾಡಬೇಕು. ಅಂದರೆ ನೀವೇನು ತಗೊಳ್ತೀರಾ, ನೀವೇನು ಡಿಸೈಡ್ ಮಾಡಿದ್ದೀರಾ, ಅದ್ರ ಜೊತೆಗೆ ಅಲ್ಲಿ ಹೋಗಿ ನೀವು ಪ್ರಾರ್ಥನೆನ ಇಡಬೇಕು. ನಾನು ಇದನ್ನು ಮಾಡ್ತಾ ಇದ್ದೀನಿ, ನಿಮ್ಮಿಂದ ನನಗೆ ಬ್ಲೆಸ್ಸಿಂಗ್ ಬೇಕು, ಒಳ್ಳೆ ದಾರಿನ ತೋರಿಸ್ಬೇಕು, ಒಳ್ಳೆ ಮಾರ್ಗಗಳನ್ನು ನೀವು ತೋರಿಸ್ಬೇಕು ಅಂತ ಕೂಡ ಇಲ್ಲಿ ಹನುಮಾನ್ ಅವರಿಂದ ನಿಮಗೆ ಒಂದು ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ಒಂದು ನಿಮಗೆ ಮೋಟಿವೇಶನ್ ತುಂಬ ಅವಶ್ಯಕತೆ ಇದೆ. ಇಲ್ಲಿ ಕನೆಕ್ಟ್ ಆಗ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ, ಆ್ಯಕ್ಷನ್ ತಗೊಳ್ಬೇಕು, ಕನೆಕ್ಟ್ ಆಗಬೇಕು, ನೀವು ಏನು ಮಾಡಬೇಕು ಅಂತ ಡಿಸೈಡ್ ಆಗಬೇಕು, ನಿಮ್ಮ ಪರ್ಪಸ್ ಏನಿದೆ ಅನ್ನೋದನ್ನು ನೀವು ಫಸ್ಟು ಅರ್ತ್ಕೊಂಡು ಮುಂದುವರಿರಿ. ಅಂದರೆ ಮುಂದುವರೆದಿದ್ರೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಕೆಲವ್ರಿಗೆ ಇಲ್ಲಿ ಕನ್ಫ್ಯೂಷನ್ ಆಗ್ತಾ ಇರುವಂಥದ್ದು, ಈ ವಿಚಾರವಾಗಿ ಕನ್ಫ್ಯೂಷನ್ ಆಗ್ತಾ ಇದ್ದರೆ ಒಂದು ಲಾರ್ಡ್ ಹನುಮಾನ್ ಐಡಲ್ ಬರುತ್ತಲ್ವ, ಇಲ್ಲ ಲ್ಯಾಂಪ್ ಇರ್ಬೋದು, ಲೈಟ್ಸ್ ಇರ್ಬೋದು, ಆಂಜನೇಯ ಸ್ವಾಮಿಗೆ, ಹನುಮಾನ್ಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಐಡಲ್ ಅಂದರೆ ಒಂದು ಬ್ರೇಸ್ಲೆಟ್ಸ್ ಆಗಿರ್ಬೋದು, ಕೀ ಬಂಚ್ ಆಗಿರ್ಬೋದು ನಿಮ್ಮ ಹತ್ರ ಇಟ್ಕೊಳ್ಳಿ. ಅದನ್ನು ಇಟ್ಕೊಳ್ಳೋದ್ರಿಂದನೂ ಕೂಡ ನಿಮಗೆ ಒಂದು ಸ್ಟ್ರಾಂಗೆಸ್ಟಾಗಿ ಏನೋ ಒಂದು ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಾಲೆಡ್ಜ್ ತುಂಬಾ ಇಂಪ್ರೂವ್ಮೆಂಟನ್ನು ಕಾಣುತ್ತೆ. ತುಂಬ ಅಂದರೆ ತುಂಬ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಒಂದು ಬುದ್ಧಿವಂತಿಕೆ ಆಗಿರ್ಬೋದು, ಒಂದು ಜಾಗ ಆಗಿರ್ಬೋದು, ಒಂದು ಥಾಟ್ಸ್ ಆಗಿರ್ಬೋದು, ತುಂಬ ಪಾಸಿಟಿವ್ ಆಗಿ ಇರುತ್ತೆ. ಪ್ರಾಕ್ಟಿಕಲ್ ಆಗಿ ಇನ್ನು ಮುಂದೆ ಅಪ್ಲಿಕೇಶನ್ಗಳನ್ನು ನೀವೇ ನೀವು ಹಾಕ್ಕೊಳ್ಳುವಂಥದ್ದು, ಅಂದರೆ ಪ್ರಾಕ್ಟಿಕಲ್ ಆಗಿ ನಿಮ್ಮ ಮೈಂಡಿಗೆ ನೀವೇನು ಮಾಡಬೇಕು ಅನ್ನೋದನ್ನು ತುಂಬ ಇನ್ನು ಮುಂದಿನ ದಿನಗಳಲ್ಲಿ ಗೇಯ್ನ್ ಆಗ್ತಾ ಹೋಗುತ್ತೆ. ಅಂದರೆ ನಿಮಗೆ ನಿಜವಾಗಿರುವಂಥ ನಾಲೆಡ್ಜ್ ಇಷ್ಟು ದಿನ ನಿಮ್ಗೆ ಏನಾಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ರೀತಿಯ ನಾಲೆಡ್ಜ್ ಆಗಿರ್ಬೋದು, ಥಾಟ್ಸ್ ಆಗಿರ್ಬೋದು, ಬುದ್ಧಿವಂತಿಕೆ ಆಗಿರ್ಬೋದು ಗೇಯ್ನ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ನಾಲೆಡ್ಜ್ ಇನ್ನೂ ತುಂಬ ಚೆನ್ನಾಗಿ ಕೆಲವ್ರಿಗೆ ಇಂಪ್ರೂವ್ ಆಗಬೇಕು ಅಂತ ಇದ್ದರೆ ನಿಮ್ಮ ಟೀಚರ್ಸ್ ಇರ್ಬೋದು, ನಿಮಗೆ ಯಾರು ಗುರುಗಳು ಇದ್ದಾರೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡಿ. ಮತ್ತು ಒಂದು ಅವ್ರಿಗೇನಾದರೂ ಒಂದು ಸಹಾಯ ಅನ್ನೋದಕ್ಕಿಂತ ಅವ್ರಿಗೆ ನಾವು ಸಹಾಯ ಮಾಡೋಕ್ಕಾಗೋದಿಲ್ಲ, ಸಾರಿ, ಅವ್ರಿಗೇನೋ ಒಂದು ರೀತಿಯಲ್ಲಿ ನಿಮ್ಮ ಕೈಲಿ ಆಗಿರುವಂಥದ್ದನ್ನು ನಿಮಗೆ ಒಂದು ನಾಲೆಡ್ಜ ಕೊಟ್ಟಿರುವಂಥ ಗುರುಗಳಿಗೆ ನೀವು ಪ್ರಾರ್ಥನೆನ ಅಂದರೆ ಆಶೀರ್ವಾದ ಪಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಅವರಿಂದ ಒಂದು ಬ್ಲೆಸ್ಸಿಂಗ್ಸ್ನ ತಗೊಳ್ಳೋದಾಗಿರ್ಬೋದು ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಫೋಕಸ್ ಮಾಡಿ ಅಂತ ಕೂಡ ಬಂದಿದೆ. ಅಂದರೆ ಇಂಪ್ರೂವ್ your focus, ಯಾವುದ್ರಲ್ಲಿ ನೀವು ಫೋಕಸ್ ಮಾಡಬೇಕು, ನಿಮ್ಮ goal achieve your goal, okay, ಅದ್ರ ಕಡೆ ತುಂಬ ನೀವು ಫೋಕಸ್ ಮಾಡಬೇಕು. ಏನು ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಹೆಚ್ಚು ಫೋಕಸ್, ಪವರ್, ಫೋಕಸ್, ಮೈಂಡ್ ಮತ್ತು ಅಚೀವ್ ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಏನು ಥಿಂಗ್ಸ್ ಬೇಕು, ಏನು ಫೋಕಸ್ ಬೇಕು, ಅದಕ್ಕೆ ಎಷ್ಟು ಪರ್ಫಾರ್ಮೆನ್ಸ್ ಬೇಕು, ಇದನ್ನೆಲ್ಲ ಕೂಡ ಒಂದು ಕನೆಕ್ಟ್ ಮಾಡ್ಕೊಳ್ಬೇಕು. ನೀವು ಕ್ಲಿಯರ್ ಆಗಿರಬೇಕು. ಅಚೀವ್ ಏನು ಅನ್ನೋದನ್ನು ಕನ್ಫ್ಯೂಷನ್ಸ್ ಬೇಡ. ಆ ಅಚೀವ್ ಮಾಡಬೇಕು ಅಂತ ಅನ್ನೋದು ಒಂದು ಗೋಲ್ ನಿಮ್ಮ ಮೈಂಡಲ್ಲಿ ಯಾವಾಗಲೂ ಕೂಡ ಇರಬೇಕು. ಹಂಗಾಗಿ ನೀವು ರೆಗ್ಯುಲರ್ಲಿ ಕೂಡ ನೀವು ಒಂದು ನೋಟ್ಬುಕ್ಕನ್ನು ತಗೊಂಡು ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ರಿ ಅದನ್ನು ಒಂದು ಆ ನೋಟ್ಬುಕ್ಕಲ್ಲಿ ಬರೆದಿಡ್ತಾ ಹೋಗಿ ರೆಗ್ಯುಲರಿ ಯಾವಾಗಲೂ ಕೂಡ ಅದನ್ನು ಡೈಲಿ ಅದನ್ನು ತೆಗೆದು ನೋಡೋದು. ಅಂದರೆ ನೀವೇನು ಗೋಲ್ ಇಟ್ಕೊಂಡಿದ್ದೀರಲ್ಲ ಆ ಗೋಲ್ನ ನೀವು ಬರೆದಿಡಬೇಕು, ನಾನು ಇದನ್ನು ಮಾಡಬೇಕು ಅನ್ನೋದನ್ನು. ಓಕೆ, ಇದನ್ನು ಮಾಡ್ತಾ ಬಂದಿದ್ದಲ್ಲಿ ನಿಮ್ಮ ಫೋಕಸ್ ಅದ್ರ ಕಡೆನೇ ಹೆಚ್ಚು ಇರುತ್ತೆ. ಓಕೆ, ಹಾಗಾಗಿ ನೀವು ಅದನ್ನು ಬರೆದಿಡಿ. ನಿಮ್ಮ ಗೋಲ್ನ ಬರೆದಿಡೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಅಚೀವ್ ಮಾಡ್ತೀರಾ ನೀವು ಅಂತ ಕೂಡ ಬಂದಿರುವಂಥದ್ದು.
ಕಮಿಟ್ಮೆಂಟ್ ಕಡೆ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಲಾಯಲ್ ಆಗಿದ್ದಂಥ ವ್ಯಕ್ತಿಗಳು ಸಡನ್ನಾಗಿ ನಿಮ್ಮ ಕಮಿಟ್ಮೆಂಟ್ಗಳಿಂದ ತುಂಬ ಇಲ್ಲಿ ಪ್ರಾಬ್ಲಮ್ಸ್ಗಳನ್ನು ಮತ್ತು ನೀವಿಟ್ಟಂಥ ಪ್ರಾಮಿಸ್ಗಳನ್ನು ಅದೆಲ್ಲನೂ ಕೂಡ ನಿಮಗೆ ಸಫರ್ ಮಾಡ್ತಾ ಇರೋದನ್ನು ರಿಮೈಂಡ್ ಮಾಡ್ಕೊಳ್ತಾ ಇರ್ಬೋದು ನೀವು. ಹಂಗಾಗಿ ಈ ಸಮಸ್ಯೆಗಳು ಏನಿದೆ ಅದು ನಿಮಗೆ ಏನು ಮಾಡಬೇಕು ಅಂತ ಹೇಳೋದಾದರೆ, ತುಂಬ ಸ್ಟ್ರೆಸ್ಸಲ್ಲಿರುವಂಥದ್ದು, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥದ್ದು, ನಿಮಗೆ ತುಂಬ ಆಲ್ರೆಡಿ ಧ್ಯಾನ ಮಾಡಿ ಇರ್ಬೋದು, ಮೆಡಿಟೇಷನ್ನ ಮಾಡಿರ್ಬೋದು, ನಿಮಗೆ ಏನು ಅಂತ ಅದು ಏನು ಅಂತ ಸರಿಯಾಗಿರೋ ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲದೆ ಇರ್ಬೋದು, ಕನ್ಫ್ಯೂಷನ್ಸ್ ಇರ್ಬೋದು, ಒಂದು ಮುಗ್ಧತೆಯಿಂದನೇ ನೀವು ಆ್ಯಕ್ಚುಲಿ ಈಗಲೂ ಕೂಡ ಇರುವಂಥದ್ದು. ಮತ್ತು ನೀವು ಒಂದು ವಾಟರಲ್ಲಿ ಯಾವಾಗಲೂ ಕೂಡ ಒಂದು ವಾಟರ್ ಅಂದರೆ ಒಂದು ಗ್ಲಾಸ್ ವಾಟರಲ್ಲಿ ತುಳಸಿ ಎಲೆಗಳನ್ನು ಹಾಕ್ಕೊಂಡು ಅಂದರೆ ತುಳಸಿ ಎಲೆಗಳನ್ನು ಅದರೊಳಗಡೆ ಹಾಕಿ, ಅಂದರೆ ನಿಮ್ಮ ಏನಿದೆ ಅಂದರೆ ನಿಮ್ಮ ಸಮಸ್ಯೆಗಳು ಏನಿದೆ ಆ ಸಮಸ್ಯೆಗಳನ್ನು ಹೇಳ್ಕೊಂಡು ನೀವು ಅದಕ್ಕೆ ಒಂದಿಷ್ಟು ಅಂದರೆ ಏನು ಮಾಡಬೇಕು ಅಂದರೆ ಎಲೆಗಳನ್ನು, ತುಳಸಿ ಎಲೆಗಳನ್ನು ಅದರೊಳಗಡೆ ಹಾಕಿ ಪ್ರಾರ್ಥನೆ ಮಾಡಿ, ಇಲ್ಲ ವಿಷ್ಣುವನ್ನು ಪ್ರಾರ್ಥನೆ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಹನುಮಾನನವ್ರನ್ನಂದ್ರೂ ಪ್ರಾರ್ಥನೆ ಮಾಡಿಕೊಂಡ್ರೂ ಕೂಡ ಆಗುತ್ತೆ. ಆದರೆ ಇಬ್ಬರಲ್ಲಿ ಒಬ್ರನ್ನಾದರೂ ಸರಿ, ಇಬ್ರನ್ನಾದರೂ ಸರಿ, ಇಬ್ಬರೂ ನೀವು ಪ್ರಾರ್ಥನೆ ಮಾಡಿ ಆ ಗ್ಲಾಸಿಗೆ ಲೋಟಗಳನ್ನ ಹಾಕಿ ಅದರೊಳಗಡೆ ಯಾರಿದ್ದಾರೆ ಅದರೊಳಗಡೆ ಒಂದು ಎನರ್ಜಿ ಪಿಕ್ ಮಾಡಬೇಕು. ಅಂದರೆ ಇಲ್ಲ ವಿಷ್ಣು ಆಗಿರ್ಬೋದು, ಇಲ್ಲ ಅಂದರೆ ಹನುಮಾನ್ ಆಗಿರ್ಬೋದು, ಅದರೊಳಗಡೆ ಅವರು ಇದ್ದಾರೆ, ಆ ತುಳಸಿ ರೂಪದಲ್ಲಿ ಅವರು ಇದ್ದಾರೆ ಅಂತ ಪ್ರಾರ್ಥನೆನ ಮಾಡಿ ರೆಸ್ಪೆಕ್ಟ್ ಮಾಡಿ ಆ ಲೋಟ ಗ್ಲಾಸಲ್ಲಿ ಇಟ್ಟಂಥ ನೀರನ್ನು ನೀವು ಸೇವಿಸೋದ್ರಿಂದ, ಡ್ರಿಂಕ್ ಮಾಡೋದ್ರಿಂದ, ಕುಡಿಯೋದ್ರಿಂದನೂ ಕೂಡ ನಿಮಗೆ ಒಂದಿಷ್ಟು ಕನ್ಫ್ಯೂಷನ್ಸ್, ಮುಗ್ಧತೆಗಳು ಕೂಡ ದೂರ ಆಗುತ್ತೆ, ಒಂದು ಕಾನ್ಫಿಡೆಂಟ್ ಲೆವೆಲು ಹೈ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಆ್ಯಕ್ಷನನ್ನು ತಗೊಳ್ಬೇಕು. ಯಾವುದಕ್ಕೆ ಆ್ಯಕ್ಷನನ್ನು ತಗೊಳ್ಬೇಕು? ನಿಮ್ಮನ್ನು ನೋಡಿ ಇನ್ಸ್ಪೈರ್ಡ್ ಆಗಬೇಕು ಅನ್ನೋದು ನಿಮ್ಮ ತಲೆಯಲ್ಲಿದೆ. ನಿಮ್ಮನ್ನು ನೋಡಿ ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್, ಲೀಡರ್ ಕ್ವಾಲಿಟಿ ಇರುವಂಥವ್ರು ಅನ್ನೋದೆಲ್ಲ ಇದೆ. ಬಟ್ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಂಡಿದ್ದೀರಾ, ಸರಿಯಾಗಿರೋ ರೀತಿಯಲ್ಲಿಲ್ಲ. ಅದಕ್ಕೆ ಸರಿಯಾಗಿರೋ ರೀತಿಯಲ್ಲಿ ನೀವು ಆ್ಯಕ್ಷನನ್ನು ತಗೊಂಡಿಲ್ಲ. ನಿಮ್ಮ ಗೋಲ್ ಏನಿದೆ ಸರಿಯಾಗಿರೋ ರೀತಿಯಲ್ಲಿ ಆ್ಯಕ್ಷನನ್ನು ತಗೊಳ್ಬೇಕು. ಮತ್ತು ಅದಕ್ಕೆ ಆಗಿರುವಂಥ ಒಂದು ಮೆಟೀರಿಯಲ್ ಅಂದರೆ ನೀವು ಅದಕ್ಕೆ ಏನು ಫೋಕಸ್ ಮಾಡಿ ಹಾಕಬೇಕು, ಸಾರಿ, ಅದಕ್ಕೆ ಹಾಕಬೇಕು, ಅದ್ರ ಕಡೆ ಹೆಚ್ಚು ನೀವು ಗಮನನ ಕೊಡಬೇಕು ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಫಸ್ಟು ನಿಮ್ಮ ಮೈಂಡನ್ನು ಓಪನ್ ಮಾಡ್ಕೊಳ್ಳಿ. ನೀವು ಅಲ್ಲೇ ಇದ್ದೀರ, ತುಂಬ ಭ್ರಮೆಯಲ್ಲಿ ಬದುಕ್ತಾ ಇದ್ದೀರ. ಫಸ್ಟ್ ಆ್ಯಕ್ಷನ್ ತಗೊಳ್ದೇನೆ ಒಂದು ಭ್ರಮೆಯಲ್ಲಿ ಇದ್ದೀರ, ಆ ಭ್ರಮೆಯಿಂದ ಹೊರಗಡೆ ಬನ್ನಿ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಗೈಡೆನ್ಸ್ ಬರ್ತಾ ಇರುವಂಥದ್ದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಗೈಡೆನ್ಸ್ ಬರ್ತಾ ಇದೆ. ಅದನ್ನು ದಯವಿಟ್ಟು ರಿಸೀವ್ ಮಾಡಿ, ಅದು ನಿಮಗೋಸ್ಕರನೇ ಬರ್ತಾ ಇರುವಂಥದ್ದು.
ಹಾಗಾಗಿ ಅದನ್ನು ರಿಸೀವ್ ಮಾಡೋದ್ರಿಂದನೂ ಕೂಡ ನಿಮಗೆ ಒಂದು ಮೆಸೇಜಸ್ ಇದೆ, ಒಂದು ಡಿಫ್ರೆಂಟ್ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುವಂಥ ಒಂದು ಮೆಸೇಜ್ ಆಗಿರುತ್ತೆ. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಗೈಡೆನ್ಸ್ ಏನು ಬರುತ್ತೆ ಅದನ್ನು ದಯವಿಟ್ಟು ತಗೊಳ್ಳಿ. ಓಕೆ, ಇದೇ ಗೈಡೆನ್ಸ್ ಕೂಡ ಆಗಿರ್ಬೋದು, ಇಲ್ಲ ಬೇರೆ ರೀತಿಯಲ್ಲಿ ಗೈಡೆನ್ಸ್ ನಿಮಗೆ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.